ಸರ್ ಈ ಬಾರಿ ಬಿಗ್ ಬಾಸ್ ನೋಡ್ತಾ ಇದ್ರೆ ನಿಮ್ಗೆ ಯಾರು ಇಷ್ಟ ಆಗ್ತಾ ಇದಾರೆ ಅಂತ ಸರಿ ಸರಿ ಬಿಗ್ ಬಾಸ್ ಖಂಡಿತವಾಗಿ ನೋಡ್ತಾ ಇದ್ದೀನಿ ಏನಪ್ಪಾ ಅಂತಂದ್ರೆ ಇವತ್ತು ಆಗಿರತಕ್ಕಂತ ಘಟನೆ ಐತೆ ಇದು ನಿಜವಾಗ್ಲು ತುಂಬಾ ಅಂದ್ರೆ ತುಂಬಾ ನೋವಾಗ್ತಾ ಇದೆ ಅಶ್ವಿನಿ ಗೌಡ ಒಂದ್ ಕಡೆ ಎತ್ತಿ ಕೊಟ್ಬಿಟ್ಟು ಸೈಲೆಂಟ್ ಆಗಿದ್ದಾಳೆ ಇನ್ನೊಂದ್ ಕಡೆ ರಾಶಿಕಾ ಅವಳು ಹೋದ್ ವಾರ ಎಗರಾರ್ಬಿಟ್ಟು ಒಂದ್ ಕಡೆ ಸೈಲೆಂಟ್ ಆಗಿದ್ದಾಳೆ ಈ ವಾರ ಅವರ ಒಂದು ಪ್ರಚೋದನೆಗೆ ಒಳಗಾಗಿ ರಿಷಾ ನಮ್ಮ ಗಿಲ್ಲಿಗೆ ಹಲ್ಲೆ ಮಾಡಿದಾಳೆ ಸರ್ ಇದನ್ನ ಯಾರು ಯಾರು ಸಹಿಸ್ಕೊಳ್ತಾರೆ ಹೇಳಿ ಹ ಏನ್ರೀ ಬಿಗ್ ಬಾಸ್ ಅಂತ ಅಂದ್ರೆ ರೌಡಿಸಮ್ ಒಂಥರ ಬೇಬಿ ರೌಡಿಸಮ್ ತರ ಹೋಗಿದ್ರು ಒಂದ್ ಮೂರ್ ಜನದು ಆ ಅವ್ರದ್ದು ಟಾರ್ಗೆಟ್ ಏನು ಏನಾದ್ರು ಮಾಡಿ ಗಿಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದಾನೆ ಅವನು ರೇಸಲ್ಲಿ ಇರ್ತಕ್ಕಂತ ಕುದುರೆ ಬಿಗ್ ಬಾಸ್ ಅಲ್ಲಿ ಏನಾದ್ರು ಮಾಡಿ ಅವನನ್ನು ನಾವು ಒಳಗಡೆ ಹಾಕ್ಬಿಡೋಣ ನಮ್ಮ ಒಂದು ರೌಡಿಸಮ್ ತರ ರೌಡಿ ಅದು ರೌಡಿಸಮ್ ಅದು ಏನಲ್ಲ ಅದು ಅವ್ರು ಏನವ್ರು ಮೂರ್ ಜನ ಇದ್ದಾರೋ ಅದೊಂದು ರೌಡಿಸಮ್ ತರಾನೆ ಆಯ್ತಾ ಏನಾದ್ರು ಮಾಡಿ ನಾವು ಅವ್ರನ್ನ ಫುಲ್ ಏನು ಬಿಗ್ ಬಾಸ್ ಕಂಟ್ರೋಲ್ ತಗೊಂಡಿದ್ದಾರೆ ಮೂರ್ ಜನ ಯಾರು ಮಾತಾಡಬಾರ್ದು ಯಾರ ಮಾತಾಡಿದ್ರೆ ಈ ರೀತಿಯಾಗಿ ಅವ್ರು ಅದ್ ಕಂಟ್ರೋಲ್ ಇಟ್ಕೊಂಡಿದ್ದಾರೆ ನೀವು ನೋಡಿಬೇಕಾದ್ರೆ ಕಾಕ್ರೋಚ್ ಸುದಿ ಒಂದು ಸಾರಿ ರಾಕ್ಷಸನ ಹಾಕ್ತಾನೆ ಆದ್ರೆ ಕಾಕ್ರೋಚ್ ಸುದಿ ಯಾವುದೇ ಕಾರಣಕ್ಕೂ ಅವನು ಅವನ ಆಟವನ್ನು ಆಡೋಕೆ ಅಲ್ಲಿ ಬಿಡಲ್ಲ ನೀವು ನೋಡಿರ್ಬೋದು ಕಡವ ಸೀಜಾನ್ಗಳಲ್ಲಿ ಅದೇ ರಾಕ್ಷಸ ಒಂದು ಇದನ್ನ ಒಂದು ಕ್ಯಾರೆಕ್ಟರ್ ಅನ್ನ ಮಂಜಾಣ ಮಾಡಿದ್ದ ಇನ್ನೊಂದ್ಸರಿ ವಿನಯ್ ಅವರು ಮಾಡಿದ್ರು ಆ ಅವ್ರು ಯಾವ ಮಟ್ಟಿಗೆ ಮಾಡಿದ್ರು ಚಿಂದಿ ಅಂದ್ರೆ ಚಿಂದಿ ಉಡಾಯಿಸ್ಬಿಟ್ಟಿದ್ರು ಯಾರಿಗೂ ಎದ್ರುಕೊಂಡಿರ್ಲಿಲ್ಲ ಆ ಲೆವೆಲ್ ಗೆ ಮಾಡಿದ್ರು ಆ ರಾಕ್ಷಸತನದ ಒಂದು ಕ್ಯಾರೆಕ್ಟರ್ನ ಆದ್ರೆ ಈ ಬಾರಿ ಕಾಕ್ರೋಚ್ ಸುದಿ ಅವ್ರು ಮಾಡಕ್ ಆಗ್ಲೇ ಇಲ್ಲ ತುಂಬಾ ಸಪ್ಪೆ ಅನ್ನಿಸ್ಬಿಟ್ರು ತುಂಬಾ ಸಪ್ಪೆ ಅನ್ನಿಸ್ಬಿಟ್ರು ಅವ್ರ ಹೇಳ್ಕತ್ತಾರೆ ಸಾರ್ ನಾನಲ್ಲ ಸರ್ ರಾಕ್ಷಸ ನಾನಲ್ಲ ಸಾರ್ ಇಲ್ಲಿದ್ದಾರಲ್ಲ ಸರ್ ಬಿಗ್ ಬಾಸ್ ಮನೆಯಲ್ಲಿ ಅವರು ರಾಕ್ಷಸರು ಸಹ ಅಂತ ಅವ್ನು ಹೇಳ್ಕತ್ತಾನೆ ಅಂದ್ರೆ ಅವನು ಸಿನಿಮಾಗಳಲ್ಲಿ ವಿಲನ್ ಆಗಿದ್ದಾನೆ ಅಂತೆ ಅವನನ್ನ ಕಟ್ಟಿ ಹಾಕ್ತಾರೆ ಬಾಯಿ ಮುಚ್ಚು ಈ ಲೆವೆಲ್ ಗೆ ಕಟ್ಟಿ ಹಾಕ್ತಾರೆ ಅಂದ್ರೆ ರಾಕ್ಷಸಿಯರು ಸರ್ ಒಬ್ಬ ವಿಲನ್ ಅನ್ನ ಕಟ್ಟಿ ಹಾಕಿದ್ದಾರೆ ಇವ್ರು ಯಾರು ಬಾಯ್ ಬಿಚ್ಚಬಾರ್ದು ಅಂತ ಅವನನ್ನು ಕಟ್ಟ ಹಾಕಿದ್ರು ಟಾಕ್ರೋ ಸುದೀನ ಆ ನಂತರ ಬಂದಂತ ರಕ್ಷಿತಾ ಶೆಟ್ಟಿನ ಪಾಪಾ ಹುಡುಗಿಗೆ ಇವನು ಸೆಡೆ ಅಂತ ಅಂದ ಕಾಕ್ರೋ ಸುದೇ ಹೌದು ಅದು ಏನು ಪ್ರಚೋದನೆ ಯಾರ ಪ್ರಚೋದನೆ ಇದೇ ಅಶ್ವಿನಿ ಗೌಡ ಅವರ ಪ್ರಚೋದನೆ ಆಯ್ತಾ ಈ ಒಮ್ಮ ಯಾವಾಗ ಎಲ್ಲ ನಂದೇ ನಡಿಬೇಕು ನನ್ ಕಂಟ್ರೋಲ್ ಎಲ್ಲ ಇರ್ಬೇಕು ಅನ್ಕೊಂಡು ಯಾವಾಗ್ ತಕೊಂಡ್ಲೋ ಅದನ್ನ ನೋಡ್ಕೊಂಡು ಆ ಪ್ರಚೋದನೆಗೆ ಒಳಗಾಗಿ ಕಾಕ್ರೋಚ್ ಸುದೀಪ್ ಅವಳಿಗೆ ಅವತ್ತು ಆ ರೀತಿ ಸೆಡೆ ಅಂತ ಅಂದ ಆಯ್ತಾ ಸುದೀಪ್ ಅವರು ಸರಿಯಾಗಿ ಹೇಳಿದ್ರು ಅವ್ನ್ಗೆ ಇನ್ ಮುಂದೆ ನಾನು ಇನ್ನ ಸೆಡೆ ಅಂತ ಕರಿಲಿಲ್ಲ ಅಂತ ಕೇಳಿದ್ರು ಸುದೀಪ್ ಅವರು ಹೌದು ಅಕ್ಕಿಂತ ಬೇಕಾ ಹೊಡ್ತಾ ಅವನ್ಗೆ ಕಾಕ್ರೋಚ್ಗೆ ಹಾ ನೋಡಿ ಸರ್ ಇಲ್ಲಿ ಇವತ್ತು ಇವ್ರೆಲ್ಲರ ಪ್ರಚೋದನೆಗೆ ಒಳಗಾಗಿ ರಿಸ ಇವಳು ನಿಜವಾಗ್ಲೂ ತಲೆ ಕೆಟ್ಟೋದವಳು ನನ್ ಪ್ರಕಾರ ಯಾಕೆ ಅಂತಂದ್ರೆ ಅವಳು ಆಕ್ಚುಲಿ ಮಧ್ಯದಲ್ಲಿ ಬರ್ತಾಳೆ ನೋಡ್ತಾ ಹಿಂದಿನ ದಿನ ಆಕೆ ಬಂದ್ಬಿಟ್ಟು ಎಲ್ಲರ ಮೇಲೆ ಎಗರಾಡ್ತಿದ್ದಾಳ ಅಂದ್ರೆ ಈಗ ನಾನೊಂದು ಫೇಮಸ್ ಆಗ್ಬೇಕನ್ನೋ ಹುಚ್ಚಿಂದ ಆತರ ಮಾಡ್ತಾ ಇದ್ದಾಳು ನೀವ್ ನೋಡ್ತಿರ್ಬೋದು ಪ್ರತಿಯೊಬ್ರು ಜೊತೆ ಕಾಲ್ ಕೆರ್ಕೊಂಡ್ ಜಗಳಕ್ ಹೋಗ್ತಾ ಇದ್ದಾಳೆ ನಿಮ್ಗೆ ಏನ್ ಅನ್ಸುತ್ತೆ ಈ ತರ ಆಕೆ ಮಾಡ್ತಿರೋ ಗುಡ್ ಕ್ವಶನ್ ಸಕ್ಕದ ಕೇಳಿದ್ರೆ ಇಲ್ಲಿ ನೋಡಿ ರಿಷಾ ಅವ್ರು ಏನ್ ಮಧ್ಯಕ್ಕೆ ಬಂದ್ರು ಬಂದಾಗ ಆಕ್ಚುಲಿ ಅಲ್ಲಿ ಏನನ್ ಯಾವ ಯಾವ ರೀತಿ ಆಟ ಆಡ್ತಾ ಇದಾರೆ ಈ ಅಶ್ವಿನಿ ಗೌಡ ಯಾವಾಗ ಇವಳು ಕಾಲ್ ಕೆರ್ಕೊಂಡು ಎಲ್ಲ ಕಂಟ್ರೋಲ್ ತಕೊಂಡು ಅರ್ಚಾಡಿ ಕಿರ್ಚಾಡಿ ಮೇಂಟೈನ್ ಮಾಡುತ್ತೋ ಈ ರೀತಿ ಮಾಡಿದ್ರೆ ಕೊನೆಯವರೆಗೂ ಉಳ್ಕೊಳ್ತೀವಿ ಅನ್ನುವುದು ಅವಳಿಗೆ ಸೆನ್ಸಲ್ ಇದೆ ಹಾಗಾಗಿ ಅವಳು ಒಳಗಡೆ ಬರ್ಬೇಕಾದ್ರೆ ಹೇಳೋದು ಯಾರೋ ರಿಷಾ ನಾನು ಅಶ್ವಿನಿಗೌಡ ಅವರನ್ನ ಮಟ್ಟ ಹಾಕ್ತೀನಿ ಅವ್ರಿಗೆ ಎಂಟ ಅಂದ್ರೆ ಏನು ಅಂತ ತೋರಿಸ್ತೀನಿ ನಾನು ಅಂತ ಎಲ್ಲ ಬಂದು ಈಗ ಒಳಗಡೆ ಬಂದಕ್ಕೆ ಅವಳು ಸುದ್ದಿಗೆ ಹೋಗ್ತಾ ಇಲ್ಲ ಅವಳ ಜೊತೆ ಸೇರ್ಕೊ ಗುಂಪುಗಾರಿಕೆ ಗುಂಪುಗಾರಿಕೆ ಅಶ್ವಿನಿಗೌಡ ಅವರ ಗುಂಪುಗಾರಿಕೆ ರಿಷಾನು ಕೂಡ ಸೇರ್ಕೊಂಡ್ಬಿಟ್ಟಾಳೆ ರಿಷಾ ರಾಶಿಕಾ ಇವರು ಸೇರ್ಕೊಬಿಟ್ಟಿದ್ದಾರೆ ಸೇರ್ಕೊಂಬಿಟ್ಟು ಇವಾಗ ನೋಡಿ ಇವರೆಲ್ಲರ ಪ್ರಚೋದನೆಗೆ ಒಳಗಾಗಿ ಇವತ್ತು ಗಿಲ್ಲಿಗೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಯಾರು ಕೂಡ ಸಹಿಸಿಕೊಳ್ಳಲ್ಲ ಸರ್ ನಿಜವಾಗ್ಲು ಬಿಗ್ ಬಾಸ್ ನಿಜವಾಗ್ಲು ಬಿಗ್ ಬಾಸ್ಗೆ ಮರ್ಯಾದೆ ಇದ್ರೆ ನಾಚಿಗೆ ಇದ್ರೆ ಬಿಗ್ ಬಾಸ್ಗೆ ನಾಡನೇ ನಾಳೆ ಅಲ್ಲ ರಾತ್ರಿಗೆ ಅವಳನ್ನ ಹೊರಗಡೆ ಹಾಕ್ಬೇಕು ಯಾಕೆ ಅಂದ್ರೆ ನೀವು ಕಳೆದ ಬಾರಿ ಲಾಯರ್ ಜಗದೀಶ್ ಅವ್ರಿಗೆ ಜಸ್ಟ್ ತಳ್ಳದಕ್ಕೆ ರಂಜಿತ್ ಅವ್ರನ್ನ ಹೊರಗಡೆ ಹಾಕದ್ರಿ ಹೌದು ಹೌದಾ ಇವತ್ತು ಆಕ್ಚುಲಿ ಅವ್ಳು ಮಾಡಿರ್ತಕ್ಕಂಥದ್ದು ಅವರು ಪ್ರೋಮದಲ್ಲಿ ಸಕ್ಕತ್ತಾಗಿ ಬಿಟ್ಟಿದ್ದಾರೆ ಏನು ಒಡೆಯೋದು ಅಲ್ಲಾರೋ ಒಬ್ಬ ಹೊಡೆದ್ಬಿಟ್ಲಾ ಹೊಡೆದ್ಬಿಟ್ಲಾ ಅಂತ ಅಲ್ಲೊಬ್ಬ ಕೇಳೋದು ಹೌದು ಹೊಡೆದ್ಬಿಟದ ಕೇಳಿದ್ರೆ ನೀವೆಲ್ಲ ಪ್ರೋಮ ಬಿಟ್ಟಿರೋದು ಆಯ್ತಾ ನಿಜವಾಗ್ಲು ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಕರ್ನಾಟಕದಲ್ಲಿ ನಿಜವಾಗ್ಲು ಇನ್ನೂ ಒಳ್ಳೆತನ ಉಳಿಬೇಕು ಅಂದ್ರೆ ಆರೋಗ್ಯಕರವಾದಂತ ಒಂದು ಪರಿಸ್ಥಿತಿ ಉಳಿಬೇಕು ಅಂದ್ರೆ ಈ ರೀತಿ ಗೂಂಡಾಯಿಸಮು ಈ ರೀತಿ ರೌಡಿಸಮು ಇವೆಲ್ಲವೂ ಹಾಳಾಗಬೇಕು ಅಂತ ಅಂದ್ರೆ ಇವೆಲ್ಲವಕ್ಕೂ ಬೆಲೆ ಕೊಡಬಾರ್ದು ಕರ್ನಾಟಕದಲ್ಲಿ ಇಂಥದ್ ಜಾಸ್ತಿ ಪ್ರಚೋದನೆ ಕೊಡಬಾರ್ದು ಅನ್ನಂಗಿದ್ರೆ ದಯವಿಟ್ಟು ರಿಷಾ ಅವ್ರನ್ನ ಹೊರಗಡೆ ಹಾಕಿ ರಾತ್ರಿಗೆ ಅವ್ರನ್ನ ಹೊರಗಡೆ ಕಳಿಸಬೇಕು ರಿಷಾ ಅವರನ್ನ ಅವಾಗ ನಾವು ಬಿಗ್ ಬಾಸ್ ನ ಮೆಚ್ಕೋತೇವೆ ಕರ್ನಾಟಕದ ಬಿಗ್ ಬಾಸ್ ಸೂಪರ್ ಡೂಪರ್ ಅಂದ್ರೆ ಹುಡುಗಿರಿ ಒಂದು ರೂಲ್ಸ್ ಹುಡುಗಿರಿ ಒಂದ್ ರೂಲ್ಸ್ ಅಂತಾರ ಹೌದೌದು ಹೌದೌದು ನೋಡಿ ಒಬ್ಬ ವ್ಯಕ್ತಿನ ಒಬ್ಬ ವ್ಯಕ್ತಿಗೆ ಒಡದು ಕೊಲೆ ಮಾಡೋಕೆ ಹುಡುಗ ಆದ್ರೂನು ಕೊಲೆ ಮಾಡ್ಬಹುದು ಹುಡುಗಿ ಆದ್ರೂ ಕೊಲೆ ಮಾಡ್ಬಹುದು ಹುಡುಗನಿಗೆ ಒಂದ್ ರೋಲ್ಸು ಹುಡ್ಗಿಗೆ ಒಂದ್ ರೋಲ್ಸು ಅಂತ ಮಾಡೋದ್ ಯಾವತ್ತು ತಪ್ಪು ಆಯ್ತಾ ಒಬ್ಬ ವ್ಯಕ್ತಿನ ಕೊಲೆ ಮಾಡುದು ಹುಡ್ಗಿ ಮಾಡ್ತಾರೆ ಹುಡ್ಗುಳ ಮಾಡ್ತಾರೆ ಸಪ್ ಸಪ್ರೇಟ್ ಅಂತ ಯಾವ್ದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅವಳಿಗೆ ಒಂದು ಕ್ಷಮೆಯನ್ನ ಕೊಡಬಾರ್ದು ಕ್ಷಮೆಯನ್ನ ಕೊಟ್ರೆ ಕರ್ನಾಟಕದ ಜನ ಮುಂದಿನ ದಿನಗಳಲ್ಲಿ ದಂಗೆ ಹೇಳ್ತಾರೆ ಏನ್ರಿ ಬಿಗ್ ಬಾಸ್ ಅಂತ ಇವಾಗಲೇ ಕರ್ನಾಟಕದ ಜನ ಬಿಗ್ ಬಾಸ್ ಇಂದ ಏನಪ್ಪೋ ನಮ್ಗೆ ಉಪಯೋಗ ಏನೇ ನಮ್ಗೆ ಉಪಯೋಗ ಅಂತ ಕೇಳ್ತಾರೆ ಆಯ್ತಾ ಇವ್ರೇನಾದ್ರು ಈ ರೀತಿಯಾದ ರೌಡಿಸಮ್ ಗೆ ಪ್ರಚೋದನೆ ಕೊಟ್ಬಿಟ್ಟು ಅವಳು ನೇರ ಉಳಿಸ್ಕೊಬಿಟ್ರೆ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಬಿಗ್ ಬಾಸ್ ಗೆ ಜನ ಕ್ಯಾಕಿರಿಸಿ ಕ್ಯಾಕಿರ್ಸಿ ಹೋಗಿತಾರೆ ಹಾಗಾಗಿ ನೋಡಿ ನಮ್ಗೆ ಈ ಬಾರಿ ಗಿಲ್ಲಿ ನಟನಿಗೆ ನೋಡಿ ಅಂದ್ರೆ ಪ್ರತಿಯೊಬ್ರು ಕೂಡ ತುಳಿತಕ್ ಇರುವಂತದ್ ಮೇಲ್ ಗೊತ್ತಾಗುತ್ತೆ ತುಳಿತ ಇರುವಂತದ್ ಗಿಲ್ಲಿನ ಗೊತ್ತಾಗುತ್ತೆ ಅದು ಸತ್ಯ ಅದು ನೀವು ಇದು ಗುಡ್ ಕ್ವಶನ್ ಇದು ರೈಸ್ ಮಾಡಿದ್ರೆ ಈ ತುಳಿತಕ್ಕೆ ಒಳಗಾಗೋದು ಇಲ್ಲಿ ಒಂದ್ ಮೂರ್ ನಾಲ್ಕು ಜನ ಈ ರೀತಿ ಇದ್ ಮಾಡ್ಕೊಬಿಟ್ಟಿದ್ದಾರೆ ಯಾರ್ಯಾರು ಚೆನ್ನಾಗಿ ಆಟ ಆಡ್ತಾರೆ ನೀವು ನೋಡಿರ್ಬೋದು ಉದಾಹರಣೆ ಕೊಡ್ತೀನಿ ಒಂದು ರಕ್ಷಿತಾ ಸ್ಟಾರ್ಟಿಂಗ್ ಅಲ್ಲಿ ರಕ್ಷಿತಾ ಸೆಟ್ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಅವಳು ಒಳ್ಳೆ ಕಂಟೆಂಟ್ ಕೊಡಕ್ ಪ್ರಯತ್ನ ಪಡ್ತಾ ಇರ್ತಾಳೆ ಅವ್ನ್ ನೀವು ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟಿದ್ದೆ ಅದೇನೋ ಆಡಾಡೋದು ಅವೆಲ್ಲಾ ಮಾಡ್ತಾ ಇರ್ತಾಳೆ ಇವಳು ಅಶ್ವಿನಿ ಗೌಡ ಮತ್ತೆ ಜಾನ್ ಜಾನ್ವಿ ಚರ್ಚೆ ಮಾಡ್ಕೊಳ್ತಾರೆ ಏಯ್ ಅವಳಿಗೆ ಅವಳು ಯೂಟ್ಯೂಬರ್ ಯೂಟ್ಯೂಬರು ಕಂಟೆಂಟ್ ಯಾವ ರೀತಿ ಕೊಡ್ಬೇಕು ಅಂತ ಗೊತ್ತು ಅವಳಿಗೆ ಹೋಗಿ ಅವಳು ಕ್ಯಾಮ್ರಾ ಮುಂದೆ ಬಾತ್ರೂಮ್ ಅಲ್ಲಿ ಕಂಟೆಂಟ್ ಕೊಡ್ತಾ ಇದ್ದಾಳೆ ಇವಳೇನ ಮಾಡಿ ಗೆಲ್ಕೊಂಡು ಹೋಗ್ಬಿಡ್ತಾಳೆ ಐಪಲ್ಲಿ ಬಿಡಬಾರ್ದು ಅಂತ ಅವ್ರು ಟಾರ್ಗೆಟ್ ಮಾಡ್ತಾರೆ ಅವಳನ್ನ ಆ ಪದ ಉಪಯೋಗಿಸಿದ್ದು ಅಶ್ವಿನಿ ಗೌಡ ಅಂದ್ರೆ ಒಬ್ಬ ವ್ಯಕ್ತಿ ಕಂಟೆಂಟ್ ಕೊಟ್ಟು ಅವ್ನು ಗೆತ್ಕೊಂಡು ಹೋಗಿ ಪ್ರಯತ್ನ ಪಡ್ತಾ ಅಂದ್ರೆ ಅಲ್ಲಿ ತುಳಿಯೋಕ್ ಪ್ರಯತ್ನ ಪಡ್ತಾರೆ ಆಯ್ತಾ ಅವಾಗ ಮೊದ್ಲೇ ಅಶ್ವಿನಿ ಗೌಡ ಇದ್ಲು ಜೊತೆಗೆ ಜಾನ್ವಿ ಇದ್ಲು ಆಯ್ತಾ ಅವ್ರಾದ ನಂತರ ಇವಾಗ ಒಂದು ವಾರದಿಂದ ರಾಶಿಕಾ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ರಾಶಿಕಾ ಮೇಡಮ್ ಈಗ ಜೊತೆಗೆ ರಿಷಾ ಅವರು ಜೊತೆಗೆ ಅವರು ರೊಚ್ಚಿಗೆದ್ದು ಇವ್ರೆಲ್ರು ಕೂಡ ಮಾಡ್ತಾ ಇರೋದು ಇಲ್ಲಿ ಗೆಲ್ಲ ಗೆತ್ಕೊಂಡ್ ಹೋಗ್ಬಿಡ್ತಾನೆ ಆಯ್ತಾ ನಮ್ಮ ಮಳವಳ್ಳಿಯ ಹುಡುಗ ಗೆತ್ಕೊಂಡ್ ಹೋಗ್ಬಿಡ್ತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಕ್ಚುಲಿ ಅವನನ್ನ ಕುಗ್ಗಿಸೋಕೆ ಅವನನ್ನ ತುಳಿಯೋಕೆ ಇವ್ರು ಮಾಡ್ತಾ ಇರ್ತಕ್ಕಂತ ಕುತಂತ್ರ ಸೌಂಡ್ ಮಾಡಬಾರ್ದು ನಮ್ ಮುಂದೆ ಆ ರೀತಿ ಸೌಂಡ್ ಮಾಡಬಾರ್ದು ಗೆತ್ಕೊಂಡ್ ಹೋಗ್ತೀನಿ ಗಿತ್ಕೊಂಡ್ ಹೋಗ್ತೀನಿ ಅವೆಲ್ಲಾ ನಡೆಯಲ್ಲ ಬೇಕಾದ್ರೂ ನೋಡಿ ಇವಾಗ ರಿಷ ಅವರು ಪ್ರಚೋದನೆ ಪ್ರಚೋದನೆ ಮಾಡಿದ್ರು ಏ ನಾನ್ ನಿನ್ ಹೊಡಿತೀನಿ ಕಣ ಅನ್ಕೊಂಡ ಆ ಏನೋ ಇದು ನಿನ್ ಕಾಮಿಡಿಯಾ ಕಾಮಿಡಿಯಾ ಅನ್ಕೊಂಡು ಹೊಡೆದು ಹೊಡೆದ್ ಹೊಡ್ಕೊಂಡು ಹೋದ್ರು ಅಲ್ಲಿ ಗಿಲ್ಲಿ ಏನಾದ್ರು ಪ್ರಚೋದನೆ ಒಳಗಾಗಿ ಅವ್ನೇನಾದ್ರು ತಿರುಗಿಸಿ ಹೊಡೆದಿದ್ರೆ ಇಬ್ಬರು ಕಳ್ಸೋರು ನೋಡಿರ್ಬೋದು ಯಾವಾಗ ಇಬ್ರು ಆಟ ಇಬ್ರು ಪ್ರಚೋದನೆಗಳಿಗಾಗಿ ಇಬ್ರು ಹೊಡೆದಾಡ್ತಾರೋ ಇಬ್ರು ಕಳ್ಸಿಬಿಡೋರು ಆದ್ರೆ ಗಿಲ್ಲಿ ಬುದ್ಧಿವಂತ ಹೊಡಿಸ್ಕೊಂಡು ಸೈಲೆಂಟ್ ಆಗಿ ಕಾಮಿಡಿ ಆಗಿ ಮಾಡ್ಕೊಂಡು ಅಲ್ಲೂ ಇದ್ದಾರೆ ಆಕ್ಚುಲಿ ಗಿಲ್ಲಿ ನಿಜವಾಗ್ಲೂ ಸೀರಿಯಸ್ ಆಗಿ ಹೊಡೆದಿರೋದು ಇದೇ ರಿಸಾ ರಿಸಾಗೆ ಕಟ್ಟಿಟ್ಟ ಬುದ್ಧಿ ಇನ್ನೊಂದ್ ಹೇಳ್ದೆ ಈಗ ಕಾವ್ಯ ಗಿಲ್ಲಿ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಿದ್ರು ಅಂದ್ರೆ ಒಳ್ಳೆ ಪೇರು ತುಂಬಾ ಚೆನ್ನಾಗಿದೆ ಕ್ಯೂಟ್ ಕಪಲ್ ಆ ತರದೆಲ್ಲ ಮಾತಾಡ್ತಿದ್ರು ಬರ್ತಾ ಬರ್ತಾ ಒಂದ್ ಎರಡು ವೀಕ್ ಚೆನ್ನಾಗಿದ್ರು ಆ ನಂತರ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು ಅದೇನೋ ಆಗಿರ್ಬೋದು ಒಳಗಡೆ ಬಟ್ ಈ ಸಡನ್ಲಿ ಎಲ್ಲಾ ಅವರಿಂದ ಒಂದಿಷ್ಟು ಫೇಮ್ ತಗೊಂಡು ಈಗ ನೀ ನನ್ಗ ಅಣ್ಣ ಅನ್ನೋದು ಈ ತರ ರಾಖಿ ಕಟ್ಟೋದು ಈ ತರ ಈಗ ನನ್ ಜೊತೆ ಸೇರ್ಬೇಡ ಒಂದ್ ಸ್ವಲ್ಪ ದೂರ ಹೋಗ ಅನ್ನೋದು ಬಟ್ ಇದು ನಿಮಗ್ ನೋಡೋದ್ರಿಗೆ ಏನ್ ಅನ್ಸುತ್ತೆ ನೋಡಿ ಕಾವ್ಯ ಅವರು ಆ ಅಮ್ಮ ತಪ್ಪು ಮಾಡ್ಕೊಂಡಿದ್ದು ಇಲ್ಲ ನಮ್ಮ ಪ್ರಕಾರ ಇದೇ ರೀತಿ ಏನೋ ಲವ್ ಡವ್ ಓಕೆ ಅವಳ ಅಣ್ಣಾರ ಅನ್ಕೊಳ್ಳಿ ಲವ್ ಅವರ ಅನ್ಕೊಳ್ಳಿ ಏನಾರ ಅನ್ಕೊಳ್ಳಿ ಬಟ್ ಒಂದ್ ಬಾಂಡಿಂಗ್ ಇತ್ತು ಒಂದ್ ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಗಿಲ್ಲಿಗನು ಮತ್ತೆ ಕಾವ್ಯ ಒಂದು ಆರೋಗ್ಯಕರವಾದಂತ ಒಂದು ವಾತಾವರಣ ಇತ್ತು ಅದನ್ನ ಮೇಂಟೈನ್ ಮಾಡ್ಕೊಂಡೋಗಿದ್ರೆ ಆ ಅಮ್ಮ ಕೊನೆವರೆಗೂ ಅಂದ್ರೆ ಏನು ಬಿಗ್ ಬಾಸ್ ಎಂಡಿಂಗ್ ಬರುತ್ತಲ್ಲ ಅಲ್ಲಿವರೆಗೂ ಉಳ್ಕೊಳ್ತಿದ್ಲು ಇವಾಗ ಆಕ್ಚುಲಿ ನೋಡಿದೆ ನಾನ್ ನಿನ್ನೆ ಟಾರ್ಗೆಟ್ ಮಾಡುದ್ರಲ್ಲಿ ಅವಳು ಟಾರ್ಗೆಟ್ ಮಾಡ್ತಾಳೆ ಏನಂತ ಗಿಲ್ಲಿ ಅವ್ರ ಸ್ಟಾರ್ಟಿಂಗ್ ಅಲ್ಲಿ ಬಂದೆ ನಾನು ಆದ್ರೆ ಗಿಲ್ಲಿ ಹೈಪ್ ಆಗ್ತಾ ಇದ್ರು ಕಾಣಿಸ್ತಾನೆ ಇರ್ಲಿಲ್ಲ ಟಾರ್ಗೆಟ್ ಹಾಕ್ತೀನಿ ಅಂದ್ಬಿಟ್ಟು ಟಾರ್ಗೆಟ್ ಮಾಡ್ತಾಳೆ ದೊಡ್ಡ ಒಡೆತ ಅದು ಆಯ್ತಾ ಈಗ ಅವಳೇನೋ ಆಗ್ಬೇಕು ಅಂತ ಅವನಿಂದ ಬಿದ್ದಿರ್ಲಿಲ್ಲ ಅದು ಆಟೋಮೆಟಿಕ್ ಆಗಿ ಆಕ್ಚುಲಿ ಕಾವ್ಯ ಬರ್ತಾ ಇದ್ದು ಸ್ಟಾರ್ಟಿಂಗ್ ಅಲ್ಲಿ ಚೂಸ್ ಮಾಡ್ತಾ ನೋಡೋರಿಗೆ ಒಂದ್ ಸ್ವಲ್ಪ ಖುಷಿ ಆಗಿತ್ತು ಈ ಜೋಡಿ ಚೆನ್ನಾಗಿದೆಯಲ್ಲ ಆ ರೀತಿ ಆಗಿತ್ತು ಒಳ್ಳೆ ಜೋಡಿ ನನ್ ಪ್ರಕಾರ ಆಕೆ ನೋಡಿ ಈಗ ಇವ್ನಗೂ ಇಪ್ಪತ್ತೆಂಟ್ ವರ್ಷ ಗಿಲ್ಲಿಗೆ ಆಕೆವನಗೂ ಮದ್ವೆ ವಯಸ್ಸು ಆಮೇಲೆ ಅವ್ರಿಬ್ಬರ್ನೂ ನೋಡ್ದಾಗ ಏನ್ಸುತ್ತೆ ಅಂದ್ರೆ ಈ ರೀತಿ ಅಶ್ವಿನಿಗೌಡವರ ಹತ್ತೆನೋ ಅಥವಾ ರಿಷಾ ಅವರ ರೀತಿಯೋ ನಮ್ಗೆ ಅನ್ಸಲ್ಲ ಆ ರೀತಿ ಏನೋ ಆಟಕ್ಕೋಸ್ಕರ ಇಲ್ದೇ ಇರೋದ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಆಡೋದ್ ಆ ರೀತಿ ಅನ್ಸಲ್ಲ ಇರೋದ್ರಲ್ಲಿ ಸಾಧ ಸೀದವಾಗಿದ್ದಾರೆ ಗಿಲ್ಲಿ ಅವರು ಏನೋ ಡ್ರಾಮಾಗಳು ಮಾಡಲ್ಲ ಅದೆಲ್ಲ ಹಂಗಾಗಿ ಒಂದು ಒಂದು ಒಳ್ಳೆ ಜೋಡಿ ನನ್ನ ಪ್ರಕಾರ ಏನು ಇರೋರು ತುಂಬಾ ಸರಳತೆ ಇರ್ತಕ್ಕಂಥವ್ರು ಹೆಚ್ಚು ಒಂದು ಅವ್ರು ಒಂದಾಗಿ ಹೊರಗಡೆ ಮದುವೆ ಆಗಿದ್ರು ಏನೋ ಚೆನ್ನಾಗಿರ್ತೈತೆ ನನ್ನ ಪ್ರಕಾರ ಯಾಕಂದ್ರೆ ಈಗ ತುಂಬಾ ಎರಡ್ ಮೂರ್ ಜೋಡಿಗಳಾಗಿವೆ ಕಳೆದ ಬಿಗ್ ಬಾಸ್ ಬಾಸ್ಗಳಲ್ಲೆಲ್ಲ ಇದಾಗಿ ಇದು ಒಂದು ಒಳ್ಳೆ ಜೋಡಿ ಆಗೋದು ಆದ್ರೆ ಆಕೆದು ಏನಿದೆಯೋ ಏನಿದ್ಯೋ ಏನೋ ಗೊತ್ತಿಲ್ಲ ಹಾಗಾಗಿ ಇಷ್ಟ ಇಷ್ಟಪಡ್ತಾ ಇಲ್ಲ ಅದು ಅವಳಗ್ ಸಂಬಂಧಪಟ್ಟಿದ್ದು ಇಲ್ಲಿ ಗಿಲ್ಲಿದು ಮಾಮೂಲಿ ಅಲ್ಲ ಅವನು ಒಂದು ಏನಪ್ಪಾ ಅಂತಂದ್ರೆ ಒಂದು ನಾನು ಇರೋ ಕಡೆ ಒಂದು ಎಂಟರ್ಟೈನ್ಮೆಂಟ್ ಇರ್ಬೇಕು ಅಂದ್ಬಿಟ್ಟು ಅವ್ನು ಯಾವ್ದೇ ಶೋ ಹೋಗೋದ್ರು ಡಿ ಕೆ ಡಿಗೋದ್ರು ಅಲ್ಲೋ ಒಬ್ಳು ಗಗನ ಈಗ ಇಲ್ಲಿ ಬಂದಿದ್ದಾನೆ ಇಲ್ಲೂ ಒಂದು ಎಂಟರ್ಟೈನ್ಮೆಂಟ್ ಆಗಿಲ್ಲ ಅಂತ ಅನ್ಕೊಂಡಿದ್ದ ಬಟ್ ಅದು ಬೇಡ ಅದು ಹೋಗ್ಲಿ ಬಿಡೋ ನಮ್ಗೇನು ಅಷ್ಟೇ ಆದ್ರೆ ಬೇಜಾರಾಯ್ತು ಅಂತ ಅಭಿಮಾನಿ ಗಿಲ್ಲಿ ಅಭಿಮಾನಿ ಸತ್ಯ ಅದು ಸತ್ಯ ಯಾಕಂದ್ರೆ ಅಹ್ ಅವ್ರಿಬ್ರ ಇದ್ರೆ ಚೆನ್ನಾಗಿರ್ತಿತ್ತು ಎಲ್ಲಾ ಮೈನಸ್ ಆಯ್ತಂತಿರಾ ಕಾವ್ಯಂಗೆ ಗಿಲ್ಲಿನ್ ಬಿಟ್ಟು ದೂರ ಹೋದ್ರೆ ಪಕ್ಕ ಮೈನಸ್ ಅವಳಿ ಪಕ್ಕ ಮೈನಸ್ ಅವಳಿ ಈಗ ರಿಷಾ ಕೂಡ ಗಿಲ್ಲಿ ಹತ್ರ ಬರಕ್ ನೋಡ್ತಾ ಇದ್ಲು ಬಟ್ ಗಿಲ್ಲಿ ಅದಕ್ಕೆ ಚಾನ್ಸ್ ಕೊಡ್ತಾ ಇಲ್ಲ ಇಲ್ಲ ರಿಸಾ ಅದು ಒರಿಜಿನಾಲಿಟಿ ಇಲ್ಲ ಯಾಕೆದು ಡ್ರಾಮಾ ತರ ಇತ್ತು ಸ್ಟಾರ್ಟಿಂಗ್ ಬಂದಾಗ್ಲೆ ಏನು ಕಂಟೆಂಟ್ ಗೋಸ್ಕರ ಚುಡಾಯಿಸೋದ ಅಥವಾ ಆತರ ಈ ಚಂದ್ರಪ್ರಭನ ತೊಡೆ ಮೇಲೆ ಮಲಗಿಸ್ಕೊಳ್ಳೋದ ಅವೆಲ್ಲ ಏನು ಅಟ್ರಾಕ್ಷನ್ ರಿಯಾಲಿಟಿ ಇರ್ಲಿಲ್ಲ ಅಲ್ಲಿ ಪ್ರಬುದ್ಧತೆ ಇದೆ ಇವಳಲ್ಲಿ ರಿಸಾದಲ್ಲಿ ಅಂದ್ರೆ ಕೆಲವೊಂದು ಸೀಸನ್ ದಾಖ್ ಬಂದ್ಬಿಟ್ಟಿದಾಳೆ ಪ್ರಬುದ್ಧಳಾಗಿದ್ದಾಳೆ ಆದ್ರೆ ಕಾವ್ಯಗೆ ಆ ರೀತಿ ಪ್ರಬುದ್ಧತೆ ನಮ್ಗೆ ಕಾಣಿಸಲ್ಲ ಅವಳು ಇನ್ನು ಹುಡುಗಿ ತರನೆ ಆ ಒಂದು ಇದ್ರಲ್ಲೇ ಇದ್ದ ಲೆವೆಲ್ ಅಲ್ಲೇ ಇದ್ದಾಳೆ ಹಾಗಾಗಿ ರಿಷಾ ಆಂಟಿ ತರ ಕಾಣಿಸ್ತಾಳೆ ಇವ್ರಿಗೆ ಗೆಲ್ಲಿಗೆ ಆದ್ರೆ ಕಾವ್ಯಕ್ಚುಲಿ ಪಕ್ಕಾ ಜೋಡಿ ಇತ್ತು